ಶಿರಹಟ್ಟಿ ತಾಲೂಕಿನ ಅಂಕಲಿ ಗ್ರಾಮದ ಅಂಬೇಡ್ಕರ್ ಬಡಾವಣೆಯ ನಿವಾಸಿಗಳು ಬೀದಿ ದೀಪಗಳಿಲ್ಲದೆ ತೀವ್ರ ತೊಂದರೆಯಲ್ಲಿದ್ದಾರೆ. ಸುಮಾರು ನಲವತ್ತಕ್ಕೂ ಹೆಚ್ಚು ಮನೆಗಳಿರುವ ಈ ಬಡಾವಣೆಯಲ್ಲಿ ಕಳೆದ ಎರಡು ತಿಂಗಳಿಂದ ಬೀದಿ ದೀಪಗಳು ಕಾರ್ಯನಿರತವಾಗಿಲ್ಲ. ರಾತ್ರಿ ವೇಳೆ ಕತ್ತಲಿನಿಂದ ಗ್ರಾಮಸ್ಥರು ಮನೆಯಿಂದ ಹೊರಬರಲು ಭಯಪಡುತ್ತಿದ್ದಾರೆ. ಹಾವುಗಳು, ವಿಷಜಂತುಗಳು ಬೀದಿಯಲ್ಲಿ ಓಡಾಡುತ್ತಿರುವುದರಿಂದ ಜೀವದ ಭಯ ಉಂಟಾಗಿದೆ. ಕಳೆದ ಒಂದು ವಾರದಿಂದ ನಿರಂತರ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಈ ಸಮಸ್ಯೆ ಮತ್ತಷ್ಟು ಗಂಭೀರವಾಗಿದೆ. ಗ್ರಾಮಸ್ಥರು ಹಲವಾರು ಬಾರಿ ಪಂಚಾಯತ್ ಮತ್ತು ಹೆಸ್ಕಾಂ ಅಧಿಕಾರಿಗಳ ಗಮನಕ್ಕೆ ಈ ವಿಷಯ ತಂದಿದ್ದರೂ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ. ಇದರಿಂದ ಆಕ್ರೋಶಗೊಂಡ ನಿವಾಸಿಗಳು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಕೂಡಲೇ ಬೀದಿ ದೀಪಗಳ ದುರಸ್ತಿ ಮಾಡಿಲ್ಲದರೆ ಹೋರಾಟಕ್ಕೆ ಇಳಿಯುತ್ತೇವೆ ಎಂದು ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ.
ನೋಡೋದು ಶಿರಹಟ್ಟಿ ತಾಲೂಕು ಅಂಕ್ಲಿ ಗ್ರಾಮ ರೀ ಇದು. ಇಲ್ಲಿ ವಿದ್ಯುತ್ ಇದು ಕರೆಂಟ್ ಸಪ್ಲೈ ಅಂಕರ್ ಯಾವ್ದು ಇಲ್ಲ. ಇಲ್ಲಿ ಎಲ್ಲ ಮ- ಮನೆಗೆ ಹೆಣ್ಮಕ್ಳು ಓಡಾಡೋದು ಕಷ್ಟವಾಗೈತಿ. ಇಲ್ಲಿ ಅಡ್ಡಾಡಕ ಹುಳು ಪುಡಿ ಎಲ್ಲ ಬರ್ತಾವ್ರಿ. ಇಲ್ಲಿ ಮನೆ ಒಳಗೆಲ್ಲ ಬರ್ತಾವು. ಹುಡ್ರು ಮಕ್ಳು ಮರಿ ಎಲ್ಲ ಇಲ್ಲಿ ರಾತ್ರಿ ಎಲ್ಲ ಬ- ಹೊತ್ತು ಆರು ಗಂಟೆಲಿಂದ ಅಂಕರ್ ಬೆಳಕು ಹರಿಯೋ ಮಟನು ನಾವು ಇಲ್ಲಿ ಹೊರಗಡೆ ಅಡ್ಡಾಡಂಗಿಲ್ಲ. ಎಲ್ಲ ಇವು ಎಲ್ಲ ತಾಲೂಕ್ ಪಂಚಾಯತಿ ಎಲ್ಲ ಎಲ್ಲರಿಗೂ ಹೇಳಿದ್ನಿ ಅಂದ್ರೆ ಯಾರು ಇದನ್ನ ಮಾಡವಲ್ರಿ, ನಮ್ಗೆ ರೆಸ್ಪಾನ್ಸಿಬಲ್ ಮಾಡವಲ್ರು. ಅಡವ್ಯಾಗ ಅದಾವ ನಾವು ನಲ್ವತ್ತು ಮನಿ ಸೈಟ್ ಅದಾವ್ರಿ ಇಲ್ಲಿ. ಯಾವ ನಲ್ವತ್ತು ಮನಿ ಸೈಟಿಗೆ ಒಂದು ಲೈಟನ್ನು ದೀಪ ಬೀದಿ ಕ- ದೀಪಗಳು ಯಾವ ಇಲ್ಲ.
ಹೊರಗಡೆ ಹೋಗೋದ್ ಕಷ್ಟ ಐತ್ರಿ ನಾವು.
ಇಲ್ಲಿ ಮಕ್ಕಳು ಮರಿ ಎಲ್ಲ ಹೊರಗಡೆ ಇಲ್ಲಿ ಬರೋದು ಕಷ್ಟ ಐತಿ.
ಅಧಿಕಾರಿಗಳು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಅಧಿಕಾರಿಗಳು ಯಾರು ಹೇಳಿದ್ರು ಯಾರು ರೆಸ್ಪಾನ್ಸ್ ಮಾಡವಲ್ರು ನಮಗ. ಪಂಚಾಯತಿಗೆಲ್ಲ ಹೇಳೇವ್ರಿ ನಾವು. ಇಲ್ಲಿವರೆಗೆ ಯಾರು ಏನು ನಮಗ ಇದನ್ ಮಾಡವಲ್ರಿ. ಎರಡು ತಿಂಗಳ ದಿನ ಆತ್ರಿ ನಮಗ ಈ ಬೀದಿ ಲೈನ್ಗಳಂತ ಯಾವ ಇಲ್ಲ ನಮ್ಗ ಇಲ್ಲಿ.
ಈ ಮೂಲಭೂತ ಸೌಕರ್ಯ ಒದಗಿಸಿಕೊಡಿ.
ಮೂಲಭೂತ ಸೌಕರ್ಯಗಳನ್ನು ನಮಗ ಒದಗಿಸ್ಕೊಡ್ರಿ. ನಮಸ್ಕಾರ.
ಅಜಗರ.